ಉತ್ತರ ಕರ್ನಾಟಕದಲ್ಲಿ ಪ್ರತಿಭೆಗಳಿಗೇನೂ ಕೊರತೆ ಇಲ್ಲ. ಅದರಲ್ಲೂ ಹಾವೇರಿ ಜಿಲ್ಲೆಯಲ್ಲಿನ ಪ್ರತಿಭೆಗಳದ್ದೇ ಈಗ ಎಲ್ಲೆಲ್ಲೂ ಹವಾ. ಕುರಿಗಾಯಿ ಹನುಮಂತ ಈಗ ಬಿಗ್ ಬಾಸ್ ಆಗಿದ್ದಾನೆ. ಕಲರ್ಸ್ ಕನ್ನಡ ವಾಹಿನಿಯ ಬಿಗ್ ಬಾಸ್ ರಿಯಾಲಿಟಿ ಶೋದಲ್ಲಿ ಉತ್ತರ ಕರ್ನಾಟಕದ ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ಚಿಲ್ಲೂರು ಬಡ್ನಿಯ HANAMANT LAMANI ಫೈನಲ್ನಲ್ಲಿ ಗೆದ್ದು ಕಪ್ ಮುಡಿಗೇರಿಸಿಕೊಂಡಿದ್ದಾನೆ. ಹಾಗಂತ ಹನುಮಂತ ಬಹಳ ಶಾಲೆಯನ್ನು ಕಲಿತಿಲ್ಲ. ಕಡುಬಡತನದ ಕುಟುಂಬದಲ್ಲಿ ಬೆಳೆದ ಹನುಮಂತ ಕುರಿ ಕಾಯುವ ಕೆಲಸ ಮಾಡುತ್ತಿದ್ದ. ಕುರಿ ಕಾಯುತ್ತಾ ಕಾಯುತ್ತಾ ಶಿಶುನಾಳ ಶರೀಫರ ನಿನ್ನೊಳಗ ನೀನು ತಿಳಿದ ನೋಡನ್ನ ಹಾಗೂ ಕೆಳಜಾನ ಶಿವ ಧ್ಯಾನ ಮಾಡನ್ನ ಎಂಬ ಹಾಡುಗಳನ್ನು ಹಾಡುತ್ತಿದ್ದ. ಕೋಗಿಲೆ ಕಂಠದ ಹನುಮಂತನ ಹಾಡುಗಳು ಅದೇಗೋ ಖಾಸಗಿ ವಾಹಿನಿಯ ಸರಿಗಮಪ ವೇದಿಕೆ ಪ್ರವೇಶಿಸಿದವು. ಆಗ ಕುರಿಗಾಯಿ ಹನುಮಂತನ ಹಾಡು ಕೇಳಿದ ತೀರ್ಪುಗಾರರು ಹನುಮಂತನ ಕೋಗಿಲೆ ಕಂಠಕ್ಕೆ ಫುಲ್ ಫಿದಾಗಿಬಿಟ್ರು. ವಾವ್ ವಾವ್ ಹನುಮಂತು ಅಂತ ಹನುಮಂತನನ್ನ ಕೊಂಡಾಡಿದರು. ಸರಿಗಮಪ ವೇದಿಕೆಯಲ್ಲೂ ಹನುಮಂತ ಭರ್ಜರಿಯಾಗಿ ಮಿಂಚಿ ಸಖತ್ ಫೇಮಸ್ ಆಗಿಬಿಟ್ಟ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾದ ಬಿಗ್ ಬಾಸ್ 11ನೇ ಆವೃತ್ತಿಯ ರಿಯಾಲಿಟಿ ಶೋ ವೇದಿಕೆಗೆ ಎಂಟ್ರಿ ಕೊಟ್ಟ ಹನುಮಂತ ಅದೇ ಜವಾರಿ ಭಾಷೆ, ದಾಡಿ ಬಿಟ್ಟ ಮುಖ, ತೋಳೆರಿಸಿದ ಅಂಗಿ, ಪಂಚೆ ಮೂಲಕ ಎಲ್ಲರ ಗಮನ ಸೆಳೆದ. ಸರಳತೆ, ಮುಗ್ಧತೆಯಿಂದ ಬಿಗ್ ಬಾಸ್ ಮನೆಯಲ್ಲಿ ಆಟವಾಡಿ ಕರ್ನಾಟಕದ ಕೋಟ್ಯಂತರ ಕನ್ನಡಿಗರ ಮನಗೆದ್ದ. ಆನ್ಲೈನ್ ಮೂಲಕ ನಡೆದ ವೋಟಿಂಗ್ನಲ್ಲಿ 5.23 ಕೋಟಿ ವೀಕ್ಷಕರ ಮತಗಳನ್ನು ಪಡೆದು ಇತಿಹಾಸ ನಿರ್ಮಿಸಿದ. ಹನುಮಂತ ಪಡೆದ ಮತಗಳು ಬಿಗ್ ಬಾಸ್ ರಿಯಾಲಿಟಿ ಶೋ ಇತಿಹಾಸದಲ್ಲೇ ಅತ್ಯಧಿಕ ಮತಗಳಾಗಿವೆ. ಬಿಗ್ ಬಾಸ್ನ ಫೈನಲ್ ಹಂತದಲ್ಲೂ ಹನುಮಂತ ಅದೇ ಜವಾರಿ ಭಾಷೆ, ಸರಳತೆ, ಮುಗ್ಧತೆಯ ಮೂಲಕ ಆಟವಾಡಿ ಅಂತಿಮವಾಗಿ ಗೆಲುವು ಸಾಧಿಸಿದ. ನಿರೂಪಕ ನಟ KICHCHA SUDEEP ಅವರು ಹನುಮಂತನ ಕೈ ಮೇಲೆತ್ತಿ ಹನುಮಂತ ಫೈನಲ್ ಗೆದ್ದ ಎಂದು ಘೋಷಿಸುತ್ತಿದ್ದಂತೆ ಹನುಮಂತ ಮತ್ತದೇ ಸರಳತೆ, ಮುಗ್ಧತೆಯಿಂದ ಸುದೀಪ್ ಅವರ ಕಾಲಿಗೆ ನಮಸ್ಕರಿಸಿ ಗೆಲುವಿನ ನಗೆ ಬೀರಿದ. ಹನುಮಂತನ ಗೆಲುವು ಹನುಮಂತನ ತಂದೆ ತಾಯಿ, ಸಹೋದರ ಮಾತ್ರವಲ್ಲ, ಆತನ ಸ್ವಗ್ರಾಮ CHILLURBADNI, ಹಾವೇರಿ ಜಿಲ್ಲೆ, ಉತ್ತರ ಕರ್ನಾಟಕ ಮಾತ್ರವಲ್ಲ, ಇಡೀ ಕನ್ನಡಿಗರ ಪ್ರೀತಿಗೆ ಪಾತ್ರವಾಯಿತು. ಹೊರ ರಾಜ್ಯ, ಹೊರ ದೇಶಗಳಲ್ಲಿ ನೆಲೆಸಿರುವ ಕನ್ನಡಿಗರು ಸಹ ಹನುಮಂತ ಬಿಗ್ ಬಾಸ್ ಫೈನಲ್ ಗೆದ್ದು ಕಪ್ ಹಿಡಿದುಕೊಂಡಿದ್ದು ನೋಡಿ ಎಲ್ಲಿಲ್ಲದ ಖುಷಿ ಆಚರಿಸಿ ಸಂಭ್ರಮಿಸಿದರು.
ಕೇವಲ 5ನೇ ತರಗತಿಯಲ್ಲಿ ಓದಿರುವ ಹನುಮಂತ ತಮ್ಮೂರು ಸವಣೂರು ತಾಲೂಕಿನ CHILLURBADNI ಗ್ರಾಮದಲ್ಲಿ ಪ್ರತಿದಿನ ರಾತ್ರಿ ಭಜನೆ ಮನೆಗೆ ಹೋಗುತ್ತಿದ್ದ. ಬಾಲ್ಯದಲ್ಲಿ ಭಜನೆ ಪದಗಳನ್ನು ಕೇಳುತ್ತಾ ಬೆಳೆದ ಹುಡುಗ ಬರುಬರುತ್ತಾ ತಾನೇ ಭಜನೆ ಮನೆಯಲ್ಲಿ ಪೆಟ್ಟಿಗೆ ಹಿಡಿದು ಬಾರಿಸುತ್ತಾ ಹಾಡು ಹಾಡಲು ಶುರು ಮಾಡಿದ. ಅಲ್ಲೂ ತನ್ನ ಕೋಗಿಲೆ ಕಂಠದಿಂದ ಫೇಮಸ್ ಹಾಡುಗಾರನಾದ. ಭಜನೆ ಪದಗಳನ್ನು ಹಾಡುವುದು, ಶಿಶುನಾಳ ಶರೀಫರ ಗೀತೆಗಳನ್ನು ಹಾಡುವ ಮೂಲಕ ಹಾಡಿನ ಗೀಳು ಹೊತ್ತಿಸಿಕೊಂಡ ಹನುಮಂತ ನೋಡ ನೋಡುತ್ತಲೇ ಸಖತ್ ಫೇಮಸ್ ಆಗಿಬಿಟ್ಟ. CHILLURBADNI ಅನ್ನೋ ಗ್ರಾಮದ ಕಡುಬಡತನದಲ್ಲಿ ಬೆಳೆದ ಹುಡುಗ ಹನುಮಂತ ಬಿಗ್ ಬಾಸ್ ಮನೆಯಲ್ಲಿ ಉತ್ತರ ಕರ್ನಾಟಕದ ಜವಾರಿ ಭಾಷೆ, ಸರಳತೆ, ಮುಗ್ಧತೆ ಮೂಲಕ ಉತ್ತಮ ಆಟವಾಡಿ ಬಿಗ್ ಬಾಸ್ ಫೈನಲ್ನಲ್ಲಿ ಕಪ್ ಗೆದ್ದುಕೊಂಡ. ಕಪ್ ಜೊತೆಗೆ 50 ಲಕ್ಷ ರೂಪಾಯಿ ಕ್ಯಾಶ್ ಪ್ರೈಸ್ ಕೂಡ ಹನುಮಂತನ ಮುಡಿಗೇರಿದೆ. ಹನುಮಂತ ಫೈನಲ್ನಲ್ಲಿ ಗೆದ್ದು ಬೀಗುತ್ತಿದ್ದಂತೆ ಕಾರ್ಯಕ್ರಮದ ವೇದಿಕೆಯ ಮುಂಭಾಗದಲ್ಲಿ ಹನುಮಂತನ ತಂದೆ, ತಾಯಿ ಖುಷಿ ಖುಷಿಯಿಂದ ಅಲ್ಲೇ ಹೆಜ್ಜೆ ಹಾಕಿ ಸಂಭ್ರಮಿಸಿದರು. ಹನುಮಂತನ ಮನೆಯವರು, ಅಭಿಮಾನಿಗಳು ವೇದಿಕೆ ಮೇಲೇರಿ ಹನುಮಂತನನ್ನು ಹೆಗಲ ಮೇಲೆ ಹೊತ್ತುಕೊಂಡು ಕುಣಿದಾಡಿದರು. ಒಟ್ನಲ್ಲಿ ಕಡುಬಡತನದ ಕುಟುಂಬದಲ್ಲಿ ಬೆಳೆದ ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನ ಚಿಲ್ಲೂರು ಬಡ್ನಿಯ ಹನುಮಂತ ತನ್ನ ಕೋಗಿಲೆ ಕಂಠದಿಂದ ಈಗ ಬಿಗ್ ಬಾಸ್ ಮನೆಯಲ್ಲೂ ಫೈನಲ್ ಗೆದ್ದು ಕನ್ನಡಿಗರ ಹೃದಯ ಗೆದ್ದು ಕನ್ನಡಿಗರ ಮನೆ ಮಾತಾಗಿದ್ದಾನೆ.